Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಗುಬ್ಬಚ್ಚಿ ಬಂದಿದೆ. ಸೊ ಯಾಕೆ ಇಲ್ಲಿ ಬಂದಿದೆ ಅಂದರೆ, ಇಲ್ಲಿ ನೋಡಿ, ಗೂಡು ಕಟ್ಟಿದೆ. ಕುಂಬಳಕಾಯಿ ಇದೆಯಲ್ಲ, ನಾವು ಕುಂಬಳಕಾಯಿನ ಅಲ್ಲಿ ನೇತಾಕಿದ್ದೀವಿ, ಅಲ್ಲಿ ಗೂಡು ಕಟ್ಟಿದೆ. ಯಾವಾಗಲೂ ಬಂದು ಬಂದು ನೋಡ್ತಾ ಇರುತ್ತೆ. ಸೊ ಗೂಡು ಕಟ್ಟಿದೆ, ತುಂಬ ಚೆನ್ನಾಗಿ ಚಿಲಿಪಿಲಿ ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ಅದರ ಸೌಂಡು ಚೆನ್ನಾಗಿ ಕೇಳಿಸುತ್ತೆ. ಈಗ ಪಾಪುಗೆ ರಸ್ಕು ಮತ್ತು ಹಾಲು ತಿನ್ನಿಸ್ತಾ ಇದ್ದೀನಿ ಅವಳಿಗೆ ಎದ್ದಿದ ತಕ್ಷಣ. ಸೊ ಇಷ್ಟಪಟ್ಟು ತಿಂತಾಳೆ. ಅದಾದಮೇಲೆ ನನ್ನ ಮಗಳು ಗಣೇಶ ಮಾಡಿದ್ದಾಳೆ ನೋಡಿ.
ಏನಿದು ಇರು?
ಮಾಮಿ.
ಯಾವ ಮಾಮಿ?
ಗಣೇಶ ಮಾಮಿ, ಗಣೇಶ ಮಾಮಿ.
ಗಣೇಶ ಮಮ್ಮಿನಾ? ಯಾವ ಮಮ್ಮಿ?
ಗಣೇಶ ಮಾಮಿ.
ಗಣೇಶ ಮಮ್ಮಿನ ಅದು ನೀನು ಮಾಡಿರೋದು? ವೆರಿ ಗುಡ್ ಚಿನ್ನ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಬಂಗಾರು. ನನಗೆ ಬರಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ಯಾ ಗಣೇಶ ಸ್ವಾಮಿನ.
ನೀನು ಬಿಡುತ್ತೆ ನೋಡು.
ಅಮ್ಮ, ಎಷ್ಟು ಚೆನ್ನಾಗಿ ಮಾಡಿದ್ಯಮ್ಮು ಗಣೇಶ ಸ್ವಾಮಿನ.
ನೀನು ಮಾಡು.
ನಾನು ಮಾಡ್ಲಾ ಗಣೇಶ ಸ್ವಾಮಿ? ಇರು, ಮಾಡಿಬಿಟ್ಟು ನಿಂಗೆ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ. ನಿನ್ನ ಥರ ಬರಲ್ಲ ನನಗೆ, ಟ್ರೈ ಮಾಡ್ತೀನಿ ಆಯಿತಾ?
ಸೊ ಒಂದೇ ಒಂದು ನಿಮಿಷದಲ್ಲಿ ನಾನು ಕೂಡ ಗಣೇಶ ದೇವ್ರನ್ನ ಮಾಡಿದ್ದೀನಿ. ಸೊ ನನ್ನ ಮಗಳು ಮಾಡೋ ಅಂತಿದ್ದಕ್ಕೆ ಗೋಧಿ ಹಿಟ್ಟಲ್ಲಿ ಚಪಾತಿ ಮಾಡ್ತಾಯಿದ್ವಿ. ಸೊ ಆ ಹಿಟ್ಟು ಕಲಸಿತ್ತಲ್ಲ, ಆ ಹಿಟ್ಟಲ್ಲಿ ನಾನು ಈ ರೀತಿ ಗಣೇಶನ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂತು, ನನಗೆ ಖುಷಿ ಆಯಿತು. ಅಂದರೆ ನಾನು ನನ್ನ ಮಗಳು ಇಬ್ಬರು ಖುಷಿಯಿಂದ ಮಾಡಿದ್ವಿ, ಒಳ್ಳೆ ಮನಸ್ಸಿಂದ ಮಾಡಿದ್ವಿ. ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ ಅಂತಾರಲ್ಲ ಹಾಗೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ನನಗಂತೂ ತುಂಬ ಖುಷಿಯಾಗೋಯಿತು. ಸೊ ನೋಡಿ, ಗಣೇಶ ಮತ್ತು ಗಣೇಶನ ವಾಹನ ಇಲಿ, ಆಮೇಲೆ ಲಡ್ಡುಗಳು. ಸೊ ಲಡ್ಡುಗಳು ಮಾಡಿದ್ದೀನಿ. ಹಾಗೆ ಇಲ್ಲಿ ದೀಪ ಥರ ದೀಪ ಮಾಡಿಟ್ಟಿದ್ದೀನಿ. ಸೊ ಹೇಗಿದೆ ಗಣೇಶ ಅಂತ ಅಂದ್ಬಿಟ್ಟು ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನನ್ನ ಮಗಳು ಮಾಡಿರೋಂತಹ ಗಣೇಶ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ಖುಷಿ ಆಗೋಯ್ತು. ಇದನ್ನು ನಾನು ಹಾಗೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಇವಾಗ ನನ್ನ ಮಗಳು ಏನು ತೊಗೊಂಬಂದು ಆಟ ಆಡ್ತಾ ಇದ್ದಾಳೆ ಅಂದರೆ, ಆಲೂಗಡ್ಡೆ ಈರುಳ್ಳಿ ಎಲ್ಲ ತೊಗೊಂಡು ಬಂದು ಆಡ್ತಾ ಇದ್ದಾಳೆ. ಅವಳಿಗೆ ನೋಡಿ ಎಷ್ಟು ಆಟ ಸಾಮಾನಿದೆ. ಜಾರಬಂಡಿ ಇದೆ, ಕಾರ್ ಇದೆ, ವಾಕರ್ ಇದೆ, ಸೈಕಲ್ ಇದೆ, ಮತ್ತು ಈ ಕುದುರೆದು ಗಾಡಿ ಇದೆ. ಅಲ್ಲಿ ನೋಡಿ, ಇಲ್ಲಿ ಎಷ್ಟು ಆಟ ಸಾಮಾನುಗಳಿದ್ದಾವೆ ಅಂತ. ಇಲ್ಲೊಂದು ದೊಡ್ಡ ಟೆಡಿ ಬಿಯರೇ ಇದೆ ಅವಳಿಗೋಸ್ಕರ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಫುಲ್ಲು ಆಟ ಸಾಮಾನುಗಳೇ ಎಲ್ಲ ಇದ್ದಾವೆ. ಅದರೊಳಗಡೆ ಎಲ್ಲ ಗೊಬ್ಬರ ಥರ ಆಗಿಬಿಟ್ಟಿದೆ. ಇಷ್ಟೊಂದು ಆಟ ಸಾಮಾನುಗಳಿದ್ದರೂ ಕೂಡ ಅವಳಿಗೆ ಬೇಡ. ನೋಡಿ ಇಲ್ಲಿ ಬೊಂಬೆಗಳು ನೋಡಿ ಎಷ್ಟಿದ್ದಾವೆ. ಇದು ಒಂದಿನಕ್ಕೂ ಎತ್ಕೊಂಡು ಆಟ ಆಡಲ್ಲ ಫ್ರೆಂಡ್ಸ್. ಇಷ್ಟೊಂದು ಗೊಂಬೆಗಳಿದ್ರು ಒಂದಿನಕ್ಕೂ ಎತ್ಕೊಂಡು ಆಟ ಆಡಲ್ಲ. ಟಿವಿ ಹಾಕಿದ್ರೂ ಕೂಡ ಟಿವಿ ನೋಡಲ್ಲ. ಅವಳಿಗೇನಿದ್ರು ಅಡುಗೆ ಮನೇಲಿ ಆ ತರಕಾರಿಗಳು, ಆ ಟೊಮೊಟೊ ಹಣ್ಣು ಎಲ್ಲ ತೊಗೊಂಡು ಬಂದು ಅದನ್ನೆಲ್ಲ ಹಿಚ್ಕಾಕೋದು ಅವೆಲ್ಲ ಮಾಡ್ತಾಳೆ. ಟೊಮೊಟೊ ಹಣ್ಣು ಮುಟ್ಟಿದ್ರೆ ಬೀಳುತ್ತೆ ಅಂತ ಅಂದ್ಬಿಟ್ಟು ಹೆದರ್ಸಿದ್ದೀನಿ, ಅದಕ್ಕೆ ಟೊಮೊಟೊ ಹಣ್ಣು ಮುಟ್ತಾ ಇಲ್ಲ. ಆಲೂಗಡ್ಡೆ ಈರುಳ್ಳಿಲೆಲ್ಲ ಹೆಂಗೆ ಆಡ್ತಾ ಇದ್ದಾಳೆ ನೋಡಿ ನನ್ನ ಮುದ್ದು ಮಗಳು. ಅವಳಿಗೆ ಇನ್ನೆಷ್ಟು ಹೇಳಿದ್ರು ಕೇಳಲ್ಲ.
ಸೊ ಅವಳು ಓಕೆ ಡಾರ್ಕ್ ಫ್ಯಾಂಟಸಿ ಒಂದು ಕೊಟ್ಬಿಟ್ರೆ ಅದು ತಿನ್ಕೊಂಡಿರ್ತಾಳೆ ಅಂತ ಅಂದ್ಬಿಟ್ಟು ಅದೊಂದು ಕೊಟ್ಟು ಅವ್ಳು ಕೊಡ್ತಾಯಿದ್ದೀನಿ ಅವಳಿಗೆ. ನನಗೂ ಇದು ತುಂಬ ಫೇವ್ರೇಟ್, ಈ ಬಿಸ್ಕೆಟ್ ತುಂಬ ಚೆನ್ನಾಗಿರುತ್ತೆ. ಸೊ ಎರಡೇ ಎರಡಿತ್ತು, ಅದನ್ನು ಅವಳಿಗೊಂದು ಕೊಟ್ಟಿದ್ದೀನಿ, ನಾನೊಂದು ತೊಗೊಬಿಟ್ಟೆ, ಖಾಲಿ ಮಾಡಿಬಿಟ್ಟೆ. ಇವಾಗ ಹೋಗಿ ಅಲ್ಲಿ ತಿನ್ಕೊಂಡು ಕುತ್ಕೋ ಹೋಗು ಸೈಲೆಂಟಾಗಿ ಅಂತ ಹೇಳಿದೆ. ಸರಿ ಮಮ್ಮಿ ಅಂತ ಹೋದ್ಲು. ನೋಡಿ ಅಡುಗೆ ಮನೆ ಹೇಗೆ ಮಾಡಿದ್ದಾಳೆ ಅಂತ. ಇದು ಕಡಿಮೆ, ತುಂಬ ಕಡಿಮೆ ಇವತ್ತು ಮಾಡಿರೋದು ಗಲೀಜವಳು. ಸೊ ಮನೆಯೆಲ್ಲ ಮಾಡ್ತಿದ್ಲು, ಇವಾಗೇನೋ ಒಂದೆರಡು
ಬುಡಿ ಹಾಕ ಮಮ್ಮಿ.
ಸೊ ಇದಕ್ಕೆ ಫ್ರೆಂಡ್ಸ್ ಮನೆ ಹಿಂಗಿರುತ್ತೆ. ಮಗು ಇರೋ ಮನೆಯಲ್ಲಿ ಮಾತ್ರ ಕ್ಲೀನಾಗಿ ಇಟ್ಕೊಳ್ಳೋಕೆ ಮಾತ್ರ ಆಗೋದೇ ಇಲ್ಲ, ಅಷ್ಟು ಕಷ್ಟ ಆಗೋಗ್ಬಿಟ್ಟಿರುತ್ತೆ. ಎಲ್ಲ ಕ್ಲೀನ್ ಮಾಡಿದ್ರೂ ಅಷ್ಟೇ, ಒಂದಿನ ಇರಲ್ಲ, ಮತ್ತೆ ಇದಾಗ್ಬಿಡುತ್ತೆ. ಸೊ ಇವಾಗ ತಿರುಪತಿಯಿಂದ ಬಂದಿದ್ದಾರೆ ನನ್ನ ಹಸ್ಬೆಂಡು. ಸೊ ಏನು ಫುಲ್ಲು ಖುಷಿ ನನ್ನ ಹಸ್ಬೆಂಡ್ಗೆ. ಹೋಗಿ ವೈಕುಂಠ ದ್ವಾರದಲ್ಲೆಲ್ಲ ಹೋದರು, ತಿರುಪತಿ ದರ್ಶನ ಎಲ್ಲ ಚೆನ್ನಾಗಾಯಿತು, ಟ್ರಿಪ್ಗೆಲ್ಲ ಹೋಗಿ ಬಂದಿರೋದು ತುಂಬ ಖುಷಿ ನನ್ನ ಹಸ್ಬೆಂಡ್ಗೆ. ನನ್ನ ಕರ್ಕೊಂಡೋಗಿಲ್ಲಲ್ಲ ಅಂತ ಬೇಜಾರು, ಕರ್ಕೊಂಡೋಗ್ತೀನಿ ಮಾರ್ಚಲ್ಲಿ ಏಪ್ರಿಲಲ್ಲಿ ಅಂತ ಹೇಳ್ತಾಯಿದ್ರು. ಇಷ್ಟು ದಿವಸ ಬೇಕಾ ಕರ್ಕೊಂಡೋಗೋಕ್ಕೆ ಅಂತ ನಾನು. ಸೊ ಈಗ ಪಲ್ಯ ಮಾಡ್ಕೊತಾ ಇದ್ದೀನಿ, ಗೋರಿಕಾಯಿ ಪಲ್ಯ ಹಾಕಿ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಬರುತ್ತೆ. ನಾವು ಕೊಬ್ಬರಿನ ತುರಿಯೋಕ್ಕೆ ಹೋಗಲ್ಲ ಫ್ರೆಂಡ್ಸ್, ಕೊಬ್ಬರಿನ ಸಣ್ಣಗೆ ಕಚ್ಬಿಟ್ಟು ಮಿಕ್ಸಿಯಲ್ಲಿ ಹಾಕ್ಬಿಡ್ತೀವಿ, ಅದು ಪುಡಿ ಪುಡಿಯಾಗಿ ಬರುತ್ತೆ. ಸೊ ಅದು ಯೂಸ್ ಮಾಡ್ತೀವಿ, ಚೆನ್ನಾಗಿರುತ್ತೆ. ತುರ್ಕೊಂಡು ಕುತ್ಕೊಳ್ಳೋಕ್ಕಿಂತ ಅದು ಬೆಸ್ಟು ಅಂತ ನನಗನ್ಸುತ್ತೆ. ಸೊ ನೋಡಿ ಪಲ್ಯ ರೆಡಿ ಆಗೋಯ್ತು. ಕಾಂಬಿನೇಷನ್ನು ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಚೆನ್ನಾಗಿರುತ್ತೆ. ಚಪಾತಿ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಟಿಫನ್ ಕೂಡ ಮಾಡಿದೆ. ಆಮೇಲೆ ಪಾಪನ ಮಾತಾಡ್ಸೋಕ್ಕೆ ಅಜ್ಜಿ ಒಬ್ಬರು ಬಂದರು, ಇವರು ಅವಾಗವಾಗ ಬರ್ತಿರ್ತಾರೆ. ಸೊ ಅವ್ರಿಗೂ ಕೂಡ ಟಿಫನ್ ಹಾಕ್ಕೊಟ್ಟು ಆಮೇಲೆ ಅವ್ರ ಹತ್ರ ಮಾತಾಡಿಸಿ. ಸೊ ಇವಾಗ ನೋಡಿ ಅವರು ಕೂಡ ಹೊರಡ್ತಾ ಇದ್ದಾರೆ. ಪಾಪು ಬಂದಾಗೆಲ್ಲ ಪಾಪುನ ತುಂಬ ಮಾತಾಡಿಸ್ತಾರೆ. ಸೊ ಇಲ್ಲಿಗೆ ಈ ಪುಟ್ಟ ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching. Bye.